Welcome back to Gowdti family vlogs. ಈ ವ್ಲಾಗ್ ಬಂದು ನಮ್ಮದು ಲಾಸ್ಟ್ ವ್ಲಾಗ್, ಶ್ರಾವಣ ಶನಿವಾರದ ವ್ಲಾಗ್ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. So keep watching guys.
ದೇವರು ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ. ಇವನಿಗೆ ಬೇಗ, ಆದಷ್ಟು ಬೇಗ ಒಂದು ಹುಡುಗಿ ಸಿಗ್ಲಿ ಅಂತ ಬೇಡ್ಕೊಂಡು ನಾವು ಈ ದೇವಸ್ಥಾನ ಬಿಟ್ಟು ಹೋಗ್ತಾ ಇದ್ವಿ guys. ನಾವು ಬಂದಿದ್ದು ಎರಡು ಕಾರಲ್ಲಿ, ಬಟ್ ಹೋಗ್ತಾ ಇರೋದು ಮೂರು.
18 ವರ್ಷ ಹುಡುಗಿ ಇದ್ದಂಗಿದ್ದೀನಮ್ಮ. ಏನ್ ಸಮಾಚಾರ? ಹಾ, ಆರಾಮ? ಮದುವೆ ಆಗಿಲ್ಲ. ಏನ್ ಸಮಾಚಾರ? ಹೆಂಗಿದ್ಯಾ? ಕಳ್ಸಿ ಕಡೆಗೆ. ಬಿಡು ಹೋಗ್ಲಿ. ಈ ಫ್ಯಾಷನ್ ಅವಣ್ಣ ಮದುವೆ ಹೆಂಗೋ ಶೇವ್ ಮಾಡ್ಸಿಬಿಡಲ್ಲ. ಅದೇ ಕರ್ಕೊಂಬಂದ್ಮೇಲೆ ಬೋಡ್ಸ್ತೀನಿ. ಬರೋಣ, ಚೆನ್ನಾಗಿದ್ಯಾ?
ಹ್ಞೂ ಅಜ್ಜಿ.
ಹ್ಮ್.
ಅಜ್ಜಿನೂ ಭಯ ಆಗ್ಬಿಟ್ರು ಗೈಸ್ ಇವನ್ನ, ಇವನ್ ಪಾರ್ಕ್ ಹೇಳಿ. ಯಾರಾದ್ರೂ ಏನಾದ್ರೂ ಕೇಳಿದ್ರೆ ಹುಡುಗಿ ಇಲ್ಲ.
ಇನ್ನೊಂದ್ಸರಿ ಬರಲ್ಲ, ಕಳ್ಸಿ.
ಇಲ್ಲ ಅಜ್ಜಿ, ಇನ್ನೊಂದ್ಸರಿ ಬರೋ ಹುಡುಗಿ ಫಿಕ್ಸ್ ಮಾಡ್ಕೊಂಡೆ ಬರೋದವನು.
ಬಾ.
ಚಿಕನ್ ಅಂಗಡಿ ಮುಂದೆ ಕಾಯಕ್ ಬಿಟ್ಬಿಟ್ಟು ನಮ್ಮ ಡ್ರೈವರ್ ಎಲ್ಲ ಹೋಗಿ ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ ಗೈಸ್. ನಿಮ್ಗೇನಾದ್ರೂ ಸಿಕ್ಕಿದ್ರೆ ಹುಡ್ಕೊಂಬಂದ್ ಕೊಡಿ.
ಅವಾಗ್ಲೇ ಹಾಕಿದ್ವಿ ಅವ್ರನ್ನ. ಅವರೇ ನಮ್ಮ ಡ್ರೈವರ್, ನಮ್ಮ ಬ್ರದರ್.
ನಮ್ಮ ಬ್ರದರ್ ಎಲ್ಲ ಹುಡುಗಿನ ಹುಡ್ಕೊಂಡು ಹೋಗಿದ್ದಾನೆ ಅನ್ಸುತ್ತೆ ಬೈ ಮಿಸ್ ಆಗಿ. ದಯವಿಟ್ಟು ಎಲ್ಲಾದ್ರೂ ಸಿಕ್ಕಿದ್ರೆ ಕರ್ಕೊಂಬಂದು ನಮ್ಮ ಹತ್ರ ಬಿಡಿ. ಇಲ್ಲಿ ನೋಡಿದ್ರೆ ಚಿಕನ್ ಅಂಗಡಿ ಮುಂದೆ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇವನೊಬ್ಬನ್ ಬಿಟ್ಟು ಹೋಗಿದ್ದಾರೆ ನಮ್ಮನ್ನ ಕಾಯೋದಕ್ಕೆ ಅಂತ. ಅಲ್ಲಿ ಕಾಣಿಸ್ತಿದ್ದಾನೆ ಅವನೇ ಗೈಸ್. ನಮಗೆ ಸಖತ್ ಬೋರ್ ಆಗ್ತಿದೆ, ಎಂಟರ್ಟೈನ್ಮೆಂಟ್ ಅಂತಾನೂ ಯಾರೂ ಇಲ್ಲ ಗೈಸ್. ಬಂದಿದೆ guys. We are waiting for chicken. Chicken. Thank you chicken. ಈ ನಾವಿದೆ ಚಿಕನ್ ಅಂಗಡಿಯಲ್ಲಿ ಚಿಕನ್ ಕಟ್ ಮಾಡಿಸ್ಕೊಂಡಿರೋದು.
12.
ಎಲ್ಲ ಫುಲ್ ಚಿಕನ್ ಇವತ್ತು. ಭರ್ಜರಿ ಭೋಜನವಿದು.
ತಗೊಳ್ಳಿ.
ಏ, ಆಗಲ್ಲ.
ಡವ್ ಡವ್ ಅಂದ್ರೆ
ಚಿಕನ್ ತಗೊಂಡ್ಬಂದು ಇಟ್ಬಿಟ್ಟವನಿಗೆ. ನಾವ್ ಹಿಂಗ್ ಕಾಲು ಹಿಂಗ್ ಇಟ್ಕೊಂಡು ಹೋಗಿದ್ದೀವಿ. ಪ್ಲೀಸ್. ಚಿಕನ್ ತಿನ್ನೋದಕ್ಕೆ ಎಷ್ಟೆಲ್ಲ ಕಷ್ಟ ಪಡಬೇಕು ನಮ್ಮ ಮನೇಲಿ ಅನ್ನೋದನ್ನ
ನೀವು ತಿಳ್ಕೊಳ್ಳಿ.
ಅಲ್ಲ ಗೈಸ್, ನೀವೇನು ಹುಡ್ಕೊಂಡು ಬರಬೇಡಿ, ಇವನೇ ಸಿಕ್ಕಿದ್ದಾನೆ. ಅಂತೂ ಇಂತೂ ಬಂದ.
ನಾನೇ ಬರ್ತೀನಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಫೋನ್ ನಂಬರ್ ಹೇಳಿದ್ದಾರೆ. ಸಖತ್ತಾಗಿರ್ಬೇಕಪ್ಪ ನಮ್ಮ ಅತ್ತಿಗೆ.
ಆಯ್ತಾ ಎಲ್ಲ ತಂಡ?
ಏ, ಎಲ್ಲನೂ ಎಲ್ಲ ಇಕ್ಕಿದ್ರೆ ನಾವ್ ಹೆಂಗ್ ಕೂತ್ಕೊಳ್ಳೋಣ? ಅಲ್ಲಿ ಕೋಳಿ ತಗೊಂಬಂದಿಲ್ಲ ಹಾಕೋನೆ.
ಬರೋದಿಲ್ಲ.
ಗೋಡೆ ಮೇಲೆ ಹಿಡ್ಕೊ ಹೋಗಿ ಏನಾಗುತ್ತೆ?
ಇವನಿಗೆ ಎಂತ ಇದು ನೋಡು ಬ್ರೋ, ಇವನ್ ಮಾತ್ರ ಆರಾಮಾಗಿ ಕುತ್ಕೊಬೇಕು, ನಾವ್ ಮಾತ್ರ ಹಿಂಗ್ ಕುತ್ಕೊಬೇಕು, ಹಿಂಗೆ ಕಾಲೆಲ್ಲ ಹಿಂಗ್ ಮಾಡ್ಕೊಂಡು ಚಿಕನ್ ಮಾಡೋದು ಸಾಕು. ನಮ್ ಕಾಲು ನಿಂತ್ಕೊಳ್ಳಂಗಿಲ್ಲ ಗೈಸ್, ಆ ತರ ಪರಿಸ್ಥಿತಿಗೆ ತಂದ್ಬಿಟ್ಟಿದ್ದಾರೆ ನಮ್ಮ ಅಣ್ಣಂದಿರು.
ಸ್ಟೋರೇಜ್ ಜಾಸ್ತಿ ಆಯ್ತು. ಈಗ ಎಲ್ಲ ವಿಡಿಯೋ ಮಾಡು, ಆಮೇಲೆ ನನ್ನ ಕೈಲಿ ಕೊಡು, ನಾನು ಡಿಲೀಟ್ ಮಾಡ್ತೀನಿ.
ಇದೆಲ್ಲ ಡಿಲೀಟ್ ಮಾಡ್ತಾನೆ ಗೈಸ್. ಹೌದು, ಅದಕ್ಕೆ ನಾನೆಲ್ಲ ನನ್ನ ಫೋನಿಗೆ ಮೊದಲೇ ಕಲ್ತ್ಕೊಂಡಿರೋದು.
ಕಳ್ಸ್ಕೊಂಬಿಟ್ಟ ಅದೇ
Our destination.
ಓದ್ತದಪ್ಪ.
ಈ ಕಡೆ ಹಿಡ್ಕೊಂಡು ಆ ಕಡೆ ಹೋಗ್ಬೇಕು.
ಹಂಗಾಗಿ ಬಂದಿರ ಏನ್ ಮಾಡ್ತೀಯ? ಏ ಬಿಡಮ್ಮ, ಓದ್ತಿದ್ದೆ ನಾನು.
ಈ ಕಡೆ ಬಂದ್ರೆ ಹೋಗ್ಬೇಕು.
ನನ್ನ ಹತ್ರ.
Pro Max driver ಅದನ್ನು ಕೊಟ್ಟಿದ್ದಾರೆ ನಮ್ಗೆ ಸಮುದಾಯ ಭವನ. ನಮ್ಮನೆ ಕೆಲ್ಸಕ್ಕಂತ ಒಬ್ಬ ಇದ್ದಾನೆ, ಅವನಿವನೇ ಕೆಲ್ಸದಾಳು. ಈ ರೂಮ್ ಟೂರ್ ಬೇಕಂದ್ರೆ ಮಾಡ್ತೀನಿ ನೋಡಿ. ಇದು ಬೈಲಾಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಕೋತಿಗಳಿವೆ, ಎಚ್ಚರಿಕೆ. ನಮ್ದೊಂದು ಮೊಸರು ಪಾಕೆಟ್ ತಗೊಂಡು ಹೋಗ್ಬಿಟ್ಟಿದೆ ಕಿತ್ಕೊಂಡು. ಹೋಗೋಣ. ಇದು ಈ ಆಂಜನೇಯ ಫುಲ್ ಓಪನ್ ಇತ್ತು ತಾನೇ, ಇವಾಗ ಈ ತರ ಎಲ್ಲ ಇದ್ ಮಾಡಿಸಿ ಕ್ಲೋಸ್ ಮಾಡಿಸಿದೆ. ಬಾ ಹಿಂಗೆ ಹಿಂಗ ಆಚೆ ಹೋಗೋಣ. ಅಂಡ್ ನಾವ್ ಅವಾಗ ಒಂದ್ಸಲ ಇಲ್ಲಿ ಆ ಕಡೆ ಸೈಡ್ ಇದು ರುಬ್ಬಿದ್ವಲ್ಲ, ತಡೀರು.
ಹಾ, ಇದು ಆಯಿ
ಹ್ಞೂ, ಅದು ರುಬ್ಬದೆ ಐತೆ ನೋಡೋಣ. ಎಲ್ಲಿ ಈ ಸಲ ನಾವು ಮಿಕ್ಸಿ ತಂದ್ಬಿಟ್ಟಿದೀವಿ ಗೈಸ್.
ದೊಡ್ಡದಾಗ್ತದೆ ಅದು.
ಹೌದು, ಆ ಸಲ ಈ ತರ ಗುಂಡಲ್ಲಿ ರುಬ್ಕೊಂಡು ಒಲೆಯಲ್ಲಿ ಅಡುಗೆ ಮಾಡಿದ್ದು. ಒಂಥರ ಪೀಸ್ಫುಲ್ ಆಗಿದೆ. ಆದ್ರೂ ಕಸ ಎಲ್ಲ ಗುಡಿಸ್ತಾರೆ ಅನ್ಸುತ್ತೆ ನೋಡಮ್ಮ, ಅಷ್ಟೊಂದು ಕಸ ಏನು ಬಿದ್ದಿಲ್ಲ ತಾನೆ. ನಾವ್ ಅದ್ರಲ್ಲಿ ರುಬ್ಬಿದ್ದಮ್ಮ, ಅದ್ರಲ್ಲಿ ಕರೆಕ್ಟ್.
ಯಾಕೆ?
ಅಲ್ಲ, ಅವ್ರು ಯಾಕೆ ಹಂಗ ಆಡ್ತಿದ್ದಾರೆ ಅಂತ. ಆದ್ರೂ ಅವ್ರ ತಿಕ್ಲಾಗಿ ಎಷ್ಟು ಬುದ್ಧಿ ಇದೆ ನೋಡಮ್ಮ. ಅಲ್ಲಿ ಇದು ಇದೆಯಲ್ಲ, ಅದ್ ತಗೊಂಬಂದ್ ತೊಳಿತಿದ್ದಾರೆ, ಕರ್ಪೂರ ಹಾಕ್ತಾರಲ್ಲ ಅದು. ಹೆಣ್ಮಕ್ಳು ಯಾಕೆ ಇಲ್ಲಿ ಕೂತಿದೀವಿ ಅಂದ್ರೆ ಅಲ್ಲಿ ಅಡುಗೆ ಮಾಡಕ್ ಆಗಲ್ಲ ಗೈಸ್ ನಮಗೆ. ಅದು ಅಕ್ಕಿ ತೊಳೆಯಕ್ ಹೇಳ್ತಾರೆ.
ಅದು ಇದು ಕೆಲ್ಸ ಹೇಳ್ತಾರೆ, ಕೆಲ್ಸ ಹೇಳ್ತಾರೆ, ಅದಕ್ಕೋಸ್ಕರ ಆರಾಮಾಗಿ ಕುಂತಿರ್ತೀವಿ.
ಅದಕ್ಕೋಸ್ಕರ ನಾವೆಲ್ಲ ಆರಾಮಾಗಿ ಕೂತಿದೀವಿ ಕಾರಲ್ಲಿ. ಅವ್ರಿಗೆ ಗೊತ್ತಿಲ್ಲ ಆಕ್ಚುಲಿ ನಾವ್ ಇಲ್ಲಿರೋದು. ಎಲ್ಲ ದೇವ್ರ ಪೂಜೆಗೆ ಹೋಗ್ತಿದ್ದಾರೆ. ನಾವು ಅವ್ರ ಜೊತೆ ಲಾಸ್ಟ್ ಟೈಮ್ ಸೇರ್ಕೋತೀವಿ.
ಇವಾಗೇ ಸೇರ್ಕೊಳ್ಳಲ್ಲ ಆದ್ರೆ.
ಇವಾಗ ಹೋದ್ರೆ ನಮ್ಮ ಕೈಲಿ ಒಂದೊಂದು ಕೊಡ್ತಾರೆ ಗೈಸ್. ಸೊ ಬನ್ನಿ ಹೋಗುವ, ಅಲ್ಲಿ ಪೂಜೆಗೆ ಎಲ್ಲ ರೆಡಿ ಆಗಿದೆ. Let's go.
ಬಾ ಬಾ, ಬನ್ನಿ ಬನ್ನಿ ಬನ್ನಿ.
ಕಾರ್ ಹಾಕಿ ಫುಲ್ ಎಲ್ಲ ಕ್ಲೋಸ್ ಮಾಡಿ, ಕ್ಲೋಸ್ ಕರೋ.
ಎಂತ ನೀವು ಹೀಗೆ ಇನ್ಫಾರ್ಮೇಶನ್. ಹಾಯ್ ಕರು. ಇವಾಗ ಚಿಕನ್ ಕಟ್ ಮಾಡ್ತೀವಿ, ಕೋಳಿ ಕಟ್ ಮಾಡ್ತೀವಿ ಗೈಸ್. ಇಲ್ಲಿ ಎಸ್ ಹೋಗಿದ್ರೆ ನಾವೇ ಚಿಕನ್ ಕಟ್ ಮಾಡ್ತಾರೆ ಅಂತಾನೆ ನಿಂತಿದ್ದೀವಿ.
ಇದೇ ಜಾಗ.
ಎಂತ ಪ್ರೋ ಮ್ಯಾಕ್ಸ್ ಬಕಾಸು ಇರೋರು ಇರ್ಬೇಕು ನಾವು.
ಆತರ ಥಿಂಕ್
ಹಿಂಗ್ ಮಾಡ್ಬೇಡಿ.
ನೋಡಕ್ ಇಷ್ಟ.
ಹೌದು, ಪ್ರಾಣಿ ಹಿಂಸೆ ಮಹಾಪಾಪ, ಅದಕ್ಕೆ ನಾವು ಪಕ್ಷಿ ಹಿಂಸೆ ಮಾಡ್ತಾ ಇದೀವಿ.
ಆದ್ರೂ ಮಾಡ್ತೀವಿ.
ಇದು ಆರ್ತಿ. ಆ ಕಡೆಗೆ ಹೋಗೋಣ, ಈ ಕಡೆ ಕಾಣಿಸಲ್ಲ.
ರೂಮ್ ತಗೊಂಡಿದ್ದೀರಾ?
ಬರ್ರಿ ಊಟಕ್ಕೆ. ಆಮೇಲೆ ಎಷ್ಟಾಗ್ ಮಾಡ್ತೀವಿ. ಅಕ್ಕ, ಅಲ್ಲಿ ಗಂಡಸ್ರಿಗೆ ಕೊಡು. ಗಂಡಸ್ರಿಗೆ ಊದ್ಗಡ್ಡಿ. ಅಕ್ಕ, ಕೊಡು, ನಿನ್ ಕೈಲಿ ಆಗಲ್ಲ, ಹಿಡ್ಕೊಂಡು ಕೊಡಮ್ಮ. ತಡಿ ತಡಿ ತಡಿ, ಕೊಡು ಕುಯ್ಲಿ. ಹ್ಞೂ ಕಣಪ್ಪ, ಅಮ್ಮಂಗನ್ ಮೊದ್ಲು ಸೊಸೆ ಕೊಟ್ಬಿಡಪ್ಪ ದೇವ್ರೆ. ಹೋಗೆ ಕಣಮ್ಮ. ಮಲೆ ಹತ್ತಕ್ಕೆ ಸಾಹಸ ಪಡ್ತಾ ಇದಾರೆ ಇವರು. ಇನ್ನು ಅಡಿಗೆ ಅದ್ ಹೆಂಗ್ ಮಾಡ್ತಾರೆ ನೋಡ್ತೀನಿ. ಓ, ಹತ್ತು ಬಿಡ್ತು. ಅವ್ನು ಯಾರು? ಇವ್ರು ಅಡಿಗೆ ಮಾಡ್ತಾನೆ ಗೈಸ್. ಇಲ್ಲಿ ರುಪಿ ಕಷ್ಟಪಟ್ಟು ರುಪಿ ಅಡಿಗೆ ಮಾಡೋದು ಇವ್ನ ಹೆಂಡತಿ ನೆಕ್ಸ್ಟ್. ಓ, ನೀನ್ ನಿನ್ ಹೆಂಡತಿ ಕಷ್ಟ ಕೊಡಲ್ಲ, ನೀನೇ ಮಾಡ್ತೀಯಾ? ಓಕೆ, ಯಾರಾದ್ರೂ ಹುಡುಗಿರಿದ್ರೆ ಅಪ್ಲಿಕೇಶನ್ ಹಾಕಿ ಅವನಿಗೆ.
ನನ್ಗೆ ಏನ್ ಕೊಟ್ಟೆ?
ನೀನೇ ಮೈನ್ ಇದ್ರಲ್ಲಿ, ನೀನೇ ಮೈನ್. ಹುಡುಗಿರೆಲ್ಲ ನಿನ್ನೆ ನೋಡೋದು. ನಾನೇನು ಮಾಡಲ್ಲ, ಇವ್ರದ್ದು ವ್ಲಾಗ್ ಮಾಡ್ತೀನಿ ಅಷ್ಟೇ. ನಮ್ದೊಂಥರ ತುಂಬು ಕುಟುಂಬ ಆಗಿರೋದ್ರಿಂದ ಫುಲ್ ಎಲ್ಲ ಜನಸಾಗರ. ಫ್ರೆಂಡ್ಸು ಅಲ್ಲಿ ಕೂತವ್ರು ನೋಡು.
ಅಲ್ಲ, ಇದಾದ್ಮೇಲೆ ಜ್ಯೂಸ್ ಮಾಡೋಣ.
ದಾನಶೂರ ಕರ್ಣ ಗೈಸ್. ಈ ಕೋತಿ ನಮ್ಮ ಮೊಸರು ಪ್ಯಾಕೆಟ್ ಕದ್ಕೊಂಡು ಹೋಗ್ಬಿಟ್ಟು ನಮಗೆ ಉರ್ಸ್ಕೊಂಡು ನಮ್ಮ ಮುಂದೆನೆ ಬಂದು ತಿಂತೈತೆ ಗೈಸ್. ಕಾಣ್ತಿದ್ದೀರಾ ನೋಡ್ರಿ. ಕೊಡು. ಫೋನ್ ಹಿಡ್ಕೋಬಾರ್ದು ನಾನು ಹಿಡ್ಕೊಳ್ಳಲ್ಲ, ನೀನು ಹಿಡ್ಕೋಬೇಡ, ಕೊಡು. ಯಾವ್ದು ಇಲ್ಲ, ಫೋನ್ ಪೇನು ಇಲ್ಲ, ಫೋನೇ ಹಿಡ್ಕೊಳಂಗಿಲ್ಲ ಅಂದ್ಮೇಲೆ ಫೋನ್ ಹಿಡ್ಕೊಳಂಗಿಲ್ಲ. ಅಷ್ಟೇ. ಬೇಡ. ಅಕ್ಕಿಗೆ ನೀರಿಟ್ಟಿದೀವಿ, ಫ್ರೈ ರೆಡಿ ಆಗಿದೆ. ಅದೇ ಮಾಡ್ತೀನಿ ಕೆಲಸನ. ಡಿಲೀಟ್ ಮಾಡ್ಕೊಂಡು ನಾನೆಲ್ಲ ಕಳ್ಸ್ಕೊಂತೀನಿ ಹೋಗೋಷ್ಟು.
ನಾವಿಲ್ಲಿ ಚಿಕನ್ ಎಲ್ಲ ಕ್ಲೀನ್ ಮಾಡಿಕೊಟ್ಟು ಮತ್ತು ಸ್ವಲ್ಪ ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ನಾವು ಸ್ವಲ್ಪ ರೀಲ್ಸ್ ಮಾಡಬೇಕಿತ್ತು. ನಮ್ಮ ಅಣ್ಣಂಗೆ ಮಾರ್ನಿಂಗಿಂದ ಮೋನಿಕಾ ಮೋನಿಕಾ ಅಂತ ಹುಚ್ಚಿಡ್ದಿತ್ತು. ಸೊ ಆ ರೀಲ್ಸ್ನ ಮುಗಿಸ್ಕೊಂಡು, ರೀಲ್ಸ್ ಸಕ್ಸಸ್ಫುಲಿ ಒಂದು 20 to 30 takes ಆದಮೇಲೆ ಮುಗೀತು. ಅದನ್ನು ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಹೊತ್ತಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಬರೋ ಅಷ್ಟರಲ್ಲಿ ಅಡುಗೆ ಎಲ್ಲ ಫುಲ್ ಪ್ರಿಪೇರ್ ಆಗಿತ್ತು.
ಅಮ್ಮ, ಎಲ್ಲ ರೆಡಿ? ಮತ್ತೆ ಪೂಜೆ ಮಾಡ್ಬೇಕಾ? ಅನ್ನ ಗೈಸ್ ಇದು. ಆ್ಯಂಡ್ ಇದು ಫ್ರೈ, ಇದು ಸಾಂಬಾರ್. ಹೋಗ್ತಿದ್ದೀನಿ ನಾನು, ಬಾಯ್.
ನಮ್ಮ ಸಂಸಾರ ಆನಂದ ಸಾಗರ.
ಕಾಲೇಜಟ್ಟೆ ಫುಲ್ಲು.
ಅಪ್ಪ ಬಾರಪ್ಪ, ಕಚ್ಕಿಚ್ಚತ್ತು.
ಇವರೆಲ್ಲರೂ ನಮ್ಮ ಪುನಿ ಫ್ರೆಂಡ್ಸ್ ಗೈಸ್. ಇವರೆಲ್ಲ ಪುನಿ, ಅಡುಗೆ ಊಟ ಹೆಂಗಿತ್ತು ನಿಂಗೆ? ಸಾಂಬಾರು ಇಷ್ಟ ಆಯ್ತಾ? ಇದು ಎರಡು ಇಷ್ಟ ಆಯ್ತಾ?
ಸಾಂಬಾರು ಎರಡು.
ಅಪ್ಪ, ಅಪ್ಪ, ಊಟ ಹೆಂಗಿತ್ತಪ್ಪ?
ಹೆಂಗಮ್ಮ ಊಟ ಹೆಂಗಿತ್ತು?
ಮಾಮ, ಊಟ ಹೆಂಗಿತ್ತು? ಎಲ್ಲ ಖಾಲಿ ಮಾಡಿ ನಾವು ಹೊರಡ್ತಾ ಇದೀವಿ ಗೈಸ್, ಎಲ್ಲ ಇಟ್ಕೊಂಡು.
ಚಿಕ್ಕು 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 ಬುಕ್ಕನಿ ಬುಲೆಟ್ಟು ಬಂಡೆತ್ತಿ ಬಚ್ಚ.
ಊಟ ಮಾಡಿ ಎಲ್ಲ ಅಡ್ಕೆ ಹಾಕ್ಕೊಂಡು ಕಾರೆಲ್ಲ ರೆಡಿಯಾಗಿದೆ, ಹೋಗಕ್ಕಂತ ಹೊರಟಿದ್ವಿ. ನಾವು ಹೊರಡ್ತಾ ಇದ್ದೀವಿ. ಊಟ ಎಲ್ಲ ಮಾಡಿಕೊಂಡು ಜಾಲಿಯಾಗಿ ಫ್ಯಾಮಿಲಿ ಟ್ರಿಪ್ಪು ಆಯಿತು, ಊಟ ಆಯಿತು, ದೇವ್ರ ಕೆಲಸ ಆಯಿತು. ಹೊರಡೋಣ, ಕುತ್ಕೊಳ್ಳೋಣ ಅಮ್ಮ, ಕುತ್ಕೊಳ್ಳೋಣ. ಓಕೆ, ಬಾಯ್ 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 ಮಾಡು. ಮತ್ತೆ ನಾಳೆ ಸಿಗುವ.
ಬಾಯ್.
ನಾವಿವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಟ್ರಿಪ್ ಎಲ್ಲ
ಹೊಟ್ಟೆ ಊಟ ಮಾಡಿ 2 ಇಂಚ್ ಮುಂದಕ್ಕೆ ಬಂದ್ಬಿಟ್ಟೈತೆ ಗೈಸ್.
ನಾಳೆ ಗುಡ್ಡದ ರಂಗ ಹೋಗ್ತಾ ಇದ್ದೀವಿ.
ಇವನು ಪಕ್ಕಾ ರವಿಚಂದ್ರನ್ ಫ್ಯಾನ್ ಅಂತ ಪ್ರೂವ್ ಮಾಡ್ಕೊಳಕ್ಕೆ ಮೂರ್ ಮೂರ್ ಬಿಚ್ಕೊಂಡಿರ್ತಾನೆ. Here. ಏ, ಚಪ್ಪಲಿ ಇದ್ವಲ್ಲ ಎಲ್ಲ ಇದ್ರೊಳಗೆ. ಎಲ್ಲ ಮಹಿಳಾ ಮಣಿಗಳೇ, ಇವತ್ತಿನ ಟ್ರಿಪ್ ಹೇಗಿತ್ತು? ಸೂಪರ್ ಆಗಿತ್ತು. ಹೆಂಗಿತ್ತು ಅಮ್ಮ? ಅಡ್ಗೆ ಊಟ ಎಲ್ಲ super.
Super super. ಬಿಡಿ ಬೆಂಕಿ ಪಟ್ಟ, ಬಿಡಿ ಬೆಂಕಿ ಪಟ್ಟ.
Super bumper. One day trip ಮುಗಿಸಿದ್ವಿ, ದೇವ್ರ ಕೆಲಸ ಆಯ್ತು.
ಅವಳು 8 ದಿನ 8 ದಿವಸ ಐತೆ.
ಇವನ್ ಭಯ ಪಡಿಸ್ಬಿಟ್ಟಿದ್ದ ಗೈಸ್. ಇವನ್ ಡ್ರೈವಿಂಗ್ ಅಲ್ಲಿ ನಾವು ಹೋಗಲ್ಲ ಅನ್ಕೊಂಡ್ಬಿಟ್ಟಿದ್ವಿ. ಬೇರೆ ಕಾರಿಗೆ ಶಿಫ್ಟ್ ಆಗ್ತೀನಿ ಅಂದಿದ್ದ. ಅಂತೂ ಇಂತೂ ಕಾಲಿಗೆ ಬಿದ್ದು ಕಸ್ಕೊಂಡಿದ್ವಿ. ಹೆವಿ, ನಮ್ ಹೆವಿ ಡ್ರೈವರು.
Heavy heavy.
Okay.
ಮಂತ ಹೋಗಿದ್ದು 7 ಗಂಟೆ 8 ಗಂಟೆ ಆಗೋದು.
ನಾವು ಹೊರಟ್ವಿ guys. Bye bye. Vlog end ಮಾಡ್ತಾ ಇದ್ದೀನಿ ಇಲ್ಲಿ. ಆಂಜನೇಯನ ಪರಮ ಭಕ್ತ, ಉಂಡು ಬಿಟ್ಟು ಕೈ ಮುಗಿಯೋ ತಪ್ಪಿಲ್ಲ.
ಇವತ್ತೆಲ್ಲ ಬೇಗ ಬರ್ತಾ ಇರೋದು. ದಿನ 8 ಗಂಟೆ ಆಗೋದು ಮನೆಗೆ ಹೋಗೋದು.
ಹೋದ ವರ್ಷ ಇಷ್ಟೊತ್ನಾಗ ನಾವು ಬಂದಿದ್ದೀವಿ.
4 ಗಂಟೆಗೆ ಬಂದಿನಿಗೆ ಯಮ್ಮ, ಏನ್ ಮಾಡ್ತೀಯ ಮಾಡ. ಅವ ಐನೂರು ಬೈಯಕ್ಕೆ ಏಳು ಏನಮ್ಮ ನೀವು ಇಷ್ಟೇ ಬರ್ತೀರಾ? ದೇವರೆಲ್ಲ ತೊಳೆಯುವಾಗ ನಾವು ಪೂಜೆ ಮಾಡ್ತಿದ್ವಿ. ಅಷ್ಟೇ ದೇವರೆಲ್ಲ ತೊಳೆದು ಇದು ಮಾಡಿ ಅವಾಗ ಪೂಜೆ ಮಾಡಿ
ನಿಮಗೆ ಮ್ಯೂಸಿಕ್ಕಿಗೆ, ಎಂಟರ್ಟೈನಿಂಗಿಗೆ ಯಾರಾದ್ರೂ ಪಾರ್ಟ್ನರ್ ಬೇಕು ಅಂದ್ರೆ ಮೈ ಸಜೆಷನ್.
ನನ್ನಂತ ಹುಡುಗನಿಗೆ ಪ್ರೇಮ ಗೀಮ ಅನ್ನೋದೆಲ್ಲ ಇಲ್ಲಿವರೆಗೂ ತಿಳಿದೇ ಇಲ್ಲ.
ಅಯ್ಯಯ್ಯೋ,
ಅಂತ ಬಂದವಳು
ನಮ್ ಗೌಡ್ರ ಕಾರು.
ಕಾರಿಂದೆ ಹೋಗ್ತೀನಲ್ಲ, ಗೌಡ್ರು ಕಾರೇ ಎಲ್ಲ, ಗೌಡ್ರು ರಿವರ್ಗೊಂಡು ಎಲ್ಲ ಅಂತೇಳಿ ಬಂದ್ರೆ ನಾನಿರ್ತೀನಲ್ಲ.